Chitradurga ಜಿಲ್ಲೆ ಹಿರಿಯೂರು ತಾಲೂಕಿನ javanagondanahalli ಗ್ರಾಮ ಪಂಚಾಯಿತಿ ಸದಸ್ಯರು ಕೈಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಗ್ರಾಮ ಪಂಚಾಯಿತಿ ಪಿಡಿಒ ಈಶ್ವರ್ ಕೋಟ್ಯಂತರ ರೂಪಾಯಿ ಅಕ್ರಮವೆಸಗಿದ್ದು ಸಾಬೀತಾಗಿದ್ದರೂ ಇದುವರೆಗೂ ಅಧಿಕಾರಿ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಪಂಚಾಯಿತಿ ಸದಸ್ಯರು ಗ್ರಾಮ ಪಂಚಾಯಿತಿ ಬಾಗಿಲಿಗೆ ಕುಳಿತು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಪಿಡಿಒ ಈಶ್ವರ್ 14 ಮತ್ತು 15ನೇ ಹಣಕಾಸು, ವಿವಿಧ ಖಾತೆಗಳ ಫಾರ್ಶೀಟ್, ಈ ಸ್ವತ್ತು ಸೇರಿದಂತೆ ವಿವಿಧ ಹಂತಗಳಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮವೆಸಗಿದ್ದಾರೆ. ಈ ಬಗ್ಗೆ ಲೋಕಾಯುಕ್ತ, ಇಒ, ಸಿಇಒ, ಜಿಲ್ಲಾಧಿಕಾರಿಗೆ ದೂರು ನೀಡಿದರೂ ಅಧಿಕಾರಿ ವಿರುದ್ಧ ಯಾವುದೇ ಕ್ರಮ ಜರುಗಿಸಿಲ್ಲ ಎಂದು ಪಂಚಾಯಿತಿ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಶ್ವರ್ ಪಿಡಿಒ ಅವರ ವಿರುದ್ಧ ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಅಭಿವೃದ್ಧಿ
ಪಿಡಿಒ ಈಶ್ವರ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ.
ಮೇಲಧಿಕಾರಿಯಾದ ಈವರ್ ಅವರಿಗೆ ಪಂಚಾಯತಿ ಅಧ್ಯಕ್ಷರಾದ ಅಲ್ತಾಫ್ ಅವರಿಗೆ
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ಈ ದಿನ javanagondanahalli ಗ್ರಾಮ ಪಂಚಾಯತಿ 20 ಜನ ಸದಸ್ಯರಲ್ಲಿ 10 ಜನ ಪಂಚಾಯತಿಯಲ್ಲಿ ನಡೆದಿರುವ ಅಕ್ರಮದ ಬಗ್ಗೆ, ಇಲ್ಲಿ ನಡೀತಿರುವಂಥ ದುರಾಡಳಿತದ ಬಗ್ಗೆ ನಾವು ಎಷ್ಟೇ ಮೇಲಧಿಕಾರಿಗಳಾದ EO, DS, CS ಎಲ್ಲರಿಗೂ ಸಹ ಕಂಪ್ಲೇಂಟ್ 2 ವರ್ಷದಿಂದ ಸತತವಾಗಿ ಕೊಟ್ಕೊಂಡ್ಬಂದರೂ ಸಹ 300ರಿಂದ 400 ಅರ್ಜಿಗಳನ್ನ ಕೊಟ್ಟು ಸೂಕ್ತ ದಾಖಲಾತಿಗಳನ್ನ ಕೊಟ್ಟರು ಯಾವುದೇ ಕ್ರಮ ಕೈಗೊಂಡಿರೋದಿಲ್ಲ. ಹಾಗಾಗಿ ನಾವು ಲಾಸ್ಟ್ ವಿಧಿ ಇಲ್ಲದೆ 10 ಜನನ ಹೊರತುಪಡಿಸಿ ಇವರು ಸುಮಾರು 3ರಿಂದ 4 ಮೀಟಿಂಗ್ಗಳು ಅವ್ರಿಗೆ ಮನಸ್ಸೇ ಬಂದಂಗೆ ರೆಗ್ಯುಲೇಷನ್ನ ಪಾಸ್ ಮಾಡ್ಕೊಂಡಿರ್ತಾರೆ. 10 ಜನ ಸದಸ್ಯರದ ಯಾವುದೇ ಒಂದು ಅಧಿಕಾರವನ್ನು ಮೊಟಕುಗೊಳಿಸಿರ್ತಾರೆ ಇವರು. ಹಾಗಾಗಿ ನಾವು ಮೇಲಧಿಕಾರಿಗಳು ಸ್ಪಂದಿಸ್ತಾ ಇರೋಂಥ ಸಮಯದಲ್ಲಿ ಈಗ ನಾವು ಈ ಕಾಪಿ ತೋರಿಸ್ತಾ ಇದ್ದೀನಿ ನಾನು. ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರು ಇರ್ಬೋದು, EO ಇರ್ಬೋದು, CS ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಪ್ರತಿಯೊಬ್ಬರಿಗೂ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಸುಮಾರು 2 ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಯಾರೂ ಸಹ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಕೊನೆಗೆ ನಮ್ಮ ಹೋರಾಟನೇ ನಮಗೆ ಅಂತ ಹೇಳಿ ಈ ಪಂಚಾಯತಿನಲ್ಲಿ ಇವತ್ತು ಸರಿಪಡಿಸೋವರೆಗೂ 10 ಜನ ಮೆಂಬರ್ ಆಗಿರೋದು 10 ಜನ ಸದಸ್ಯರು ಎಲ್ಲ ಸಾಮಾನ್ಯ ಸಭೆ ಇವತ್ತು ಮತ್ತೆ ಸಾಮಾನ್ಯ ಸಭೆನ 10 ಜನ ಇಟ್ಕೊಂಡು ಅವ್ರು ಮುಂದುವರ್ಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು 10 ಜನ ಸದಸ್ಯರು ಇನ್ನು ಮೇಲಧಿಕಾರಿಗಳು ಇಲ್ಲಿಗೆ ಬಂದು ನಮಗೆ ಸೂಕ್ತ ಪರಿಹಾರ ಮತ್ತು ಪಂಚಾಯತಿಗಾಗಿರೋಂಥ ಕೋಟಿಗಟ್ಟಲೆ ನಷ್ಟನ ತುಂಬಿಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಧರಣಿಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳ್ತೀವಿ.